Hi everyone, ನಾನು ನಿಮ್ಮ Sandarshini ಸ್ವಾಮಿ. ಸಹಚರಿ ಇಲ್ಲದ ಬದುಕು ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ ನೈನ್. ಇಂದಿನ ಸಂಚಿಕೆಯಲ್ಲಿ ಮಂಗಳೂರಿಗೆ ಹೊಂದ್ಕೊಳ್ಳೋಕೆ ಶ್ರೀಗೆ ಕಷ್ಟ ಆಗ್ತಿತ್ತು. ಅಲ್ಲಿಯ ಭಾಷೆ, ಅಲ್ಲಿಯ ಜನ ಶ್ರೀಗೆ ವಿಭಿನ್ನ ಅನಿಸೋರು. ಯಾವಾಗಲೂ ಅಲ್ಲಿ ಇರುವ ಮೀನಿನ ಸ್ಮೆಲ್ ಅಂದರೆ ಸಾಕು ಶ್ರೀ ವಾಕರಿಸೋಳು. ವಾಸುದೇವ್ ಮಗಳಿಗೆ ಕಷ್ಟ ಆಗುತ್ತಿದ್ರು ಸ್ವಲ್ಪ ದಿನ ಅಡ್ಜಸ್ಟ್ ಆಗ್ತಾಳೆ ಎಂದು ಕೈ ತುಂಬ ಬರುವಂಥ ಸಂಬಳವನ್ನು ಬಿಟ್ಟು ಹೋಗೋಕ್ಕೆ ಇಷ್ಟಪಡದೆ ಮಗಳ ಮದುವೆಗೆ ಕೂಡಿಡ್ತಿದ್ರು. ಮುಂದೆ ವಾಸುದೇವ್ ಕಂಪ್ಲೀಟ್ ಹುಷಾರ್ ಆದಮೇಲೆ ವರ್ಧನ್ ಬಂಗಲೆಯಲ್ಲಿ ಕಾರ್ ಡ್ರೈವರ್ ಆಗಿದ್ರು. ವಾಸುದೇವ್ ಮೊದಲಿಗಿಂತ ಈಗ ವರ್ಧನ್ ಫ್ಯಾಮಿಲಿ ಅಂದರೆ ಗೌರವ ಕೊಡೋರು. ಕಾರಣ ಶಾರದಾ ಮತ್ತು ಕೇಶವ್ ವರ್ಧನ್ ವಾಸುದೇವ್ನ ಮನೆಯ ಸದಸ್ಯ ಎನ್ನುವಂತೆ ನೋಡುತ್ತಿದ್ರು. ಕಾಲ ಕಳೆಯುತ್ತಿದ್ದಂತೆ ಶ್ರೀನ ಒಂದು ಒಳ್ಳೆ ಕಾಲೇಜಿಗೆ ಸೇರಿಸಿದ ವಾಸುದೇವ್ ತನ್ನ ಮಗಳ ಜೊತೆ ಖುಷಿಯಾಗಿದ್ರು. ಕೇಶವ್ ವರ್ಧನ್ ಆಗಾಗ ಶ್ರೀಗಾಗಿ ಬಟ್ಟೆ ಬರೆ ಕೊಡೋದು ಮತ್ತೆ ಅವರ ಮನೆಯ ಫಂಕ್ಷನ್ನಲ್ಲಿ ಶ್ರೀಗೂ ಕೂಡ ಬಟ್ಟೆ ಜೊತೆಗೆ ಸ್ವೀಟ್ ಕಳಿಸೋದು ಮಾಡೋರು. ವಾಸುದೇವ್, ಸರ್ ಇದೆಲ್ಲ ಯಾಕೆ ಸರ್ ಎಂದರೆ ಕೇಶವ್ ವರ್ಧನ್, ನಮಗಂತೂ ಹೆಣ್ಣು ಮಕ್ಕಳಿಲ್ಲ, ನಿನಗೆ ಮಹಾಲಕ್ಷ್ಮಿ ಅಂತ ಮಗಳಿದ್ದಾಳೆ, ನಿಮ್ಮಿಬ್ಬರನ್ನ ನೋಡಿದ್ರೆ ನಿಜಕ್ಕೂ ನನಗೆ ಅಸೂಯೆ ಆಗುತ್ತೆ ವಾಸುದೇವ್. ನೀನು ನಿನ್ನ ಮಗಳಿಗಾಗಿ ಪಡುವ ಶ್ರಮ, ನಿನ್ನ ಮಗಳು ನಿನಗಾಗಿ ತೋರುವ ಪ್ರೀತಿ, ನಿಜಕ್ಕೂ ಈ ಬಂಧ ಇದೆಯಲ್ಲ ಅದನ್ನು ನೋಡೋಕೆ ಎರಡು ಕಣ್ಣು ಸಾಲದು ಕಣಯ್ಯ ಎನ್ನುತ್ತಿದ್ರು. ವಾಸುದೇವ್ ಇವರಿಗೆ ದುಡ್ಡಿದೆ, ಹೆಣ್ಮಕ್ಳು ಇಲ್ಲ, ಅದಕ್ಕೆ ಈಗಂತಿದ್ದಾರೆ ಎಂದುಕೊಂಡು ಸುಮ್ಮನಾಗ್ತಿದ್ರು. ಆದರೆ ಕೇಶವ್ ಎಷ್ಟರ ಮಟ್ಟಿಗೆ ಶ್ರೀನ ಮೆಚ್ಚಿಕೊಂಡಿದ್ರು ಅನ್ನೋದು ಸ್ವಲ್ಪ ದಿನ ಕಳೆದ ಮೇಲೆ ತಿಳಿಯೋ ಸಮಯ ಬರುತ್ತೆ ಅಂತ ಗೊತ್ತೇ ಇರಲಿಲ್ಲ ವಾಸುದೇವ್ ಅವ್ರಿಗೆ. ಕೇಶವ್ ವರ್ಧನ್ ಅವರ ಬಿಸ್ನೆಸ್ ನ್ಯಾಯವಾಗಿತ್ತು. ಜೊತೆಗೆ ಬಡವರಿಗೆ ಸಹಾಯದ ಹಸ್ತ ಚಾಚುತ್ತಿದ್ರಿಂದ ಅವರನ್ನು ಪಾಲಿಟಿಕ್ಸ್ ಕೆಲವು ಪಾರ್ಟಿ ಜನಗಳು ಫೋರ್ಸ್ ಮಾಡಿ ಎಲೆಕ್ಷನ್ಗೆ ನಿಲ್ಲಿಸಿದ್ರು. ಅವರಿಗೆ ಎದುರಾಗಿ ನಿಂತಿದ್ದ ವ್ಯಕ್ತಿ ಜನಾರ್ದನ್ ಅಂತ. ಅವನ ಬ್ಯಾಕ್ಗ್ರೌಂಡು ಪಾಲಿಟಿಕ್ಸ್ದು. ಸೊ ಮಾಮೂಲಿಯಂತೆ ಮಗ ನಿಂತಿದ್ದ, ಕಳೆದ ಬಾರಿ ಗೆದ್ದಿದ್ದ, ಬಟ್ ಜನಗಳಿಗೆ ಯಾವುದೇ ಕೆಲಸ ಮಾಡಿರಲಿಲ್ಲ. ಹಾಗಾಗಿ ಜನರು ಕೂಡ ತಮ್ಮ ಹೊಸ ನಾಯಕನನ್ನ ಹಾರಿಸಿದ್ರು. ಮನೆಯಲ್ಲಿ ಶಾರದಾ ವರ್ಧನ್ ಅವರು ಒಪ್ಪಿದ್ರಿಂದ ಓಕೆ ಎಂದರು ಕೇಶವ್.
ಪಾಲಿಟಿಕ್ಸ್ ಪ್ರಚಾರ ತುಂಬ ಚೆನ್ನಾಗೇ ಇತ್ತು. ತುಂಬ ಜನ ಬಡವರೇ ಕೇಶವ್ ವರ್ಧನ್ ಅವರನ್ನ ಮೆಚ್ಚಿ ನಿಲ್ಲಿಸಿದ್ರಿಂದ ಅವರೆಲ್ಲ ಅವರಿಗೆ ಸಪೋರ್ಟ್ ಮಾಡೋದು ನೋಡಿದ ಜನಾರ್ದನ್ ತಂದೆಗೆ ಯಾಕೋ ಸೋಲುವ ಭಯ ಕಾಡೋಕೆ ಶುರುವಾಯಿತು. ಯಾವುದೇ ಬ್ಯಾಕ್ಗ್ರೌಂಡ್ ಇಲ್ಲದೆ ಅವನು ಗೆದ್ರೆ ಮುಂದೆ ನಮಗೆ ಕಷ್ಟ ಎಂದು ತಿಳಿದವರು ಏನಾದರೂ ಮಾಡಿ ಕೇಶವ್ ಅವರನ್ನ ವಾಕೌಟ್ ಮಾಡೋಕ್ಕೆ ಒಂದು ಪ್ಲಾನ್ ಮಾಡಿದ್ರು. ಅಂದು ವಾಸುದೇವ್ ಮನೆಯಿಂದ ಹೊರಡುವಾಗ ತಮ್ಮ ಮಗಳು ಶ್ರೀ ಬಳಿ, ಮಗಳೇ ನೋಡ್ತಿರು, ನಮ್ಮ ಯಜಮಾನ್ರು ಗೆದ್ದೇ ಗೆಲ್ತಾರೆ, ಅವರಿಗಿರೋ ಒಳ್ಳೆ ಮನಸ್ಸಿಗೆ ಅದೃಷ್ಟ ಲಕ್ಷ್ಮಿ ಅವರ ಕಡೆನೇ ಇದ್ದಾಳೆ ಎಂದು ರೆಡಿಯಾಗಿ ಸರ್ ಜೊತೆ ಇವತ್ತು ನಾನು ಹೋಗ್ತಿದ್ದೀನಿ, ಅವರು ಮೊದಲನೇ ಬಾರಿಗೆ ಜನಗಳ ಮುಂದೆ ನಿಲ್ತಿದ್ದಾರೆ ಎಂದು ಹೋಗ್ತಾರೆ. ಶ್ರೀ ಕೂಡ ತಮಗೆ ಸಹಾಯ ಮಾಡಿದವರ ಭಾಷಣ ಕೇಳೋಕೆ ಸಭೆ ನಡೆಯುವ ಜಾಗಕ್ಕೆ ಹೋಗ್ತಾಳೆ. ಕಾಲೇಜ್ ಮುಗಿಸಿ ಬ್ಯಾಗ್ ಹಿಡಿದು ಹೋಗುವ ಹುಡುಗಿ ಜನಗಳ ಮಧ್ಯೆ ನೋಡುತ್ತಾ ನಿಂತಿದ್ಲು. ಹಾಗೆ ವಾಸುದೇವ್ ಕೇಶವ್ ಅವರ ಹಿಂದೆ ನಿಂತಿದ್ರು. ತನ್ನ ತಂದೆನ ಹಾಗೆ ಹಿಂದೆ ನೋಡಿ ತುಂಬಾ ಖುಷಿ ಪಡುತ್ತಾ ನಿಂತಿರುವಾಗಲೇ ಅವಳ ಕಿವಿಗೆ ಏನೋ ಮಾತುಗಳು ಕೇಳಿ ಬಂದವು. ಹೇ, ಇದರಲ್ಲಿ ಇರೋದು ಪಕ್ಕಾ ಸಿಡಿಯುತ್ತಲ್ವಾ ಎಂದರೆ ಇನ್ನೊಬ್ಬ ಮುಂದೆ ಹೋಗುತ್ತಿದ್ದಂತೆ ಬೇಗ ಹಾಕಿ ಬಂದುಬಿಡು, ನಾನು ನೀನು ಬಂದ ತಕ್ಷಣ ರಿಮೋಟ್ ಪ್ರೆಸ್ ಮಾಡ್ತೀನಿ, ಆ ಟಾರ್ಗೆಟ್ ಮಿಸ್ ಆದರೆ ಇದ್ದೇ ಇದೆಯಲ್ಲ ಎಂದು ಗನ್ ಹಿಡಿದು ನಿಂತಿದ್ರು ಗಂಡಸರು ಹೆಂಗಸರ ವೇಷ ಧರಿಸಿ. ಶ್ರೀಗೆ ಈ ಮಾತುಗಳನ್ನು ಕೇಳಿ ಬೆವರಿಳಿತು. ಹೇಗೆ ಹೇಳೋದು ಗೊತ್ತಾಗಲಿಲ್ಲ. ಜನರ ಮುಂದೆ ಆ ವ್ಯಕ್ತಿ ಹೋಗುತ್ತಿದ್ರೆ ಇವಳಿಗೆ ಅನ್ಯಾಯವಾಗಿ ಇಷ್ಟು ಜನರು ಸಾಯ್ತಾರೆ ಎಂದು ಸ್ಟೇಜ್ ಕಡೆ ನೋಡಿದ್ರೆ ಅಲ್ಲಿ ತನ್ನ ತಂದೆ ಇರೋದು ನೆನಪಾಗಿ ಅಯ್ಯೋ ಅಪ್ಪ ಎಂದು ಅವಳು ಕೂಡ ಜನಗಳ ಮಧ್ಯೆ ತೂರುತ್ತಾ ಹೋಗ್ತಾಳೆ. ಅವರು ಬೇಗ ಬೇಗ ಹೋಗುತ್ತಿದ್ರೆ ಹುಡುಗಿಗೆ ಬೆವರು ಇಳಿಯೋಕೆ ಶುರುವಾಯಿತು. ಅವರಿಗೆ ಕಾಲ್ ಮಾಡಿ ತಿಳಿಸೋಕೆ ಅವಳ ಬಳಿ ಫೋನ್ ಕೂಡ ಇಲ್ಲ. ಏನ್ ಮಾಡೋದು ಎಂದು ಬೇಗ ಬೇಗ ಮುಂದೆ ಹೆಜ್ಜೆ ಇಟ್ಟವಳಿಗೂ ಭಯ, ಅದನ್ನ ಹೇಗೆ ತಡೆಯೋದು ಎಂದು. ಅಲ್ಲಿ ಪೊಲೀಸ್ನವರಿಗೆ ಹೇಳೋದು ಎಂದು ಹೋಗೋಕೆ ನೋಡಿದ್ರೆ ಅವರು ಸೆಕ್ಯೂರಿಟಿ ನೋಡ್ಕೊಳ್ಳೋದ್ರಲ್ಲಿ ಬ್ಯುಸಿ ಆಗಿದ್ರು. ಆ ವ್ಯಕ್ತಿ ಹಾರ ಹಿಡಿದು ಅಣ್ಣ ಎಂದು ಸ್ಟೇಜ್ ಬಳಿ ಬಂದಾಗ ಇವರು ವಿಶೇಷವಾದ ಮಹಿಳೆಯರು ಎಂದು ತಿಳಿದ ಕೇಶವ್ ಬಿಡಿ ಎಂದು ಕೈ ಸನ್ನೆ ಮಾಡಿದ್ರು. ಚೆಕಿಂಗ್ ಕ್ಯಾನ್ಸಲ್ ಆಯಿತು. ಇನ್ನೇನು ಹೋಗುವಾಗ ಶ್ರೀ ತನ್ನ ಬ್ಯಾಗು ಎಸೆದು ಅವರ ಕೈ ಹಿಡಿದ ಹಾರ ಕೀಳುತ್ತಾ ಇದರಲ್ಲಿ ಬಾಂಬ್ ಇದೆ ಎಂದು ಜೋರಾಗಿ ಹೇಳಿದ್ಲು. ಅಲ್ಲೇ ಇದ್ದ ಪೊಲೀಸ್ನವರು ಏನಾಯಿತು ಎಂದು ಬರುವುದರೊಳಗೆ ಶ್ರೀ ಹಿಡಿದಿದ್ದ ಹಾರ ಬಿಟ್ಟ ವ್ಯಕ್ತಿ ತಾನು ತಂದಿದ್ದ ಗನ್ನಲ್ಲಿ ಫೈರ್ ಮಾಡಿದ. ಒಂದು ಕೇಶವ್ ಅವರ ತೋಳಿಗೆ ಬಿತ್ತು, ಇನ್ನೊಂದು ಅವರಿಗೆ ಸರಿಯಾಗಿ ಒಡೆಯುವ ಮುನ್ನ ವಾಸುದೇವ್ ಅಡ್ಡ ಬಂದಿದ್ರು.
ಈ ಬಾರಿ ವಾಸುದೇವ್ ಅವರ ಕುತ್ತಿಗೆಗೆ ಬಿದ್ದಿತ್ತು ಆ ಬುಲೆಟ್. ಅಷ್ಟೊತ್ತಿಗೆ ಪೊಲೀಸ್ ಆ ವ್ಯಕ್ತಿನ ಹಿಡಿದ್ರೆ ಅವನು ಬಾಯಲ್ಲಿ ಸೈನೆಟ್ ಹಾಕಿ ಅಲ್ಲೇ ಪ್ರಾಣ ಬಿಟ್ಟ. ಶ್ರೀ ಕೈಯಲ್ಲಿ ಇದ್ದ ಆರ್ಯನ ಪೊಲೀಸ್ನವರಿಗೆ ಕೊಟ್ಟು ಹಪ್ಪ ಎಂದು ಸ್ಟೇಜ್ ಕಡೆ ಹೋಗ್ತಾಳೆ. ಅದಾಗಲೇ ವಾಸುದೇವ್ ಕುತ್ತಿಗೆಯಲ್ಲಿ ರಕ್ತ ನೀರಿನಂತೆ ಹರಿಯುತ್ತಿತ್ತು. ಕೇಶವ್ ಮತ್ತೆ ವಾಸುದೇವ್ನ ಹಾಸ್ಪಿಟಲ್ಗೆ ಸೇರಿಸಿದ್ರು. ಕೇಶವ್ಗೆ ತೋಳಿಗೆ ಬಿದ್ದಿದ್ರಿಂದ ಅವರಿಗೇನು ಜಾಸ್ತಿ ಪ್ರಾಬ್ಲಮ್ ಆಗಿರಲಿಲ್ಲ. ಬಟ್ ವಾಸುದೇವ್ ಮತ್ತೊಮ್ಮೆ ಕ್ರಿಟಿಕಲ್ ಕಂಡೀಷನ್ಗೆ ಬಿದ್ದರು. ಅವರ ಕತ್ತನ್ನ ಬುಲೆಟ್ ಸೀಳಿ ಹೋಗಿದ್ರಿಂದ ಅವರು ಇನ್ನ ಮಾತಾಡುವ ಭಾಗ್ಯ ಕಳ್ಕೊಂಡ್ರು. ಡಾಕ್ಟರ್ ಇನ್ನೇನು ಮಾಡಿದ್ರೂ ಅವರು ಮಾತಾಡೋಕೆ ಆಗಲ್ಲ ಎಂದರು. ಶ್ರೀಗೆ ಮತ್ತೊಮ್ಮೆ ಆಘಾತವಾಗಿತ್ತು. ಬಾಯಿ ತುಂಬ ಮಗಳೇ ಅಂತಿದ್ರು. ಈಗ ಆ ಮಾತು ಇನ್ನೆಂದು ಕೇಳೋಕೆ ಸಾಧ್ಯ ಇಲ್ಲ ಎಂದಾಗ ಅವಳಿಗೆ ತನ್ನ ಅಳುನ ತಡೆಯೋಕ್ಕಾಗಲಿಲ್ಲ. ಕೇಶವ್ ಹುಷಾರಾಗಿ ಮತ್ತೆ ಹೇಗಾದರೂ ಮಾಡಿ ವಾಸುದೇವ್ ಮಾತು ಭರಿಸೋಕೆ ಪ್ರಯತ್ನ ಮಾಡಬಹುದಾ ಎಂದು ಡಾಕ್ಟರ್ನ ವಿಚಾರಿಸಿದ್ರು. ಆಗ ಡಾಕ್ಟರ್ಗಳು, ಇಲ್ಲ ಸರ್, ಅವರ ಧ್ವನಿ ಪೆಟ್ಟಿಗೆ ಸೀಳಿ ಹೋಗಿದೆ ಬುಲೆಟ್. ಅದು ಅಲ್ಲದೆ ಅವರಿಗೆ ಐ ಟ್ರೀಟ್ಮೆಂಟ್ಗೆ ಸಜೆಸ್ಟ್ ಮಾಡೋದು ಕಷ್ಟ, ಅವರು ಒಬ್ಬ ಹಾರ್ಟ್ ಪೇಷಂಟ್ ಕೂಡ ಎಂದರು. ಕೇಶವ್ ವರ್ಧನ್ ವಾಸುದೇವ್ ತಮ್ಮ ಫ್ಯಾಮಿಲಿಗಾಗಿ ಎರಡೆರಡು ಬಾರಿ ತಮ್ಮ ಪ್ರಾಣನ ಪಣಕ್ಕೆ ಇಟ್ಟಿದ್ದಾನೆ. ಇವ್ರಿಗೆ ನಾನೇನು ಮಾಡೋಕೆ ಸಾಧ್ಯ ಎಂದು ಯೋಚಿಸ್ತಾರೆ. ಅತ್ತ ತಂದೆನ ನೋಡೋಕೆ ಹಾಸ್ಪಿಟಲ್ಗೆ ಬಂದ ವಿರಾಟ್ ವರ್ಧನ್ ಎನ್ನುವ ಕೇಶವ್ ಅವರ ಎರಡನೇ ಮಗನಿಗೆ ಇಂಡಿಯಾ ಅಂದರೆ ಅಷ್ಟಕ್ಕಷ್ಟೇ. ಕಾರಣ ಮುಂದೆ ಅವನ ಬಾಯಲ್ಲೇ ಕೇಳುವ. ಅವನು ಹಾಸ್ಪಿಟಲ್ ಎಂಟರ್ ಆಗುತ್ತಿದ್ದಂತೆ ಮುಖಾಮುಖಿಯಾಗಿದ್ದೆ ಶ್ರೀಗೆ. ತಂದೆಗಾಗಿ ಮೆಡಿಸನ್ ತರುತ್ತಿದ್ದ ಶ್ರೀಗೆ ಅಡ್ಡ ಬಂದು ಅದನ್ನೆಲ್ಲ ನೆಲದ ಪಾಲು ಮಾಡಿದ್ದ. ಶ್ರೀ ಕೋಪದಲ್ಲಿ, ಹೇಯ್, ಕಣ್ಣು ಎಲ್ಲಿಟ್ಕೊಂಡು ಬರ್ತಿದ್ಯಾ? ಇದು ಹಾಸ್ಪಿಟಲ್, ದನದ ಕೊಟ್ಟಿಗೆ ಅಲ್ಲ ಹೀಗೆ ನುಗ್ಗೋಕೆ ಎಂದು ಕೋಪದಲ್ಲಿ ನುಡಿದ ಹೆಣ್ಣಿಗೆ ಸಿಕ್ಕ ಬಹುಮಾನ ಒಂದು ಕೆನ್ನೆಗೆ ಚಟೀರೆನ್ನುವ ಹೊಡೆತ. ಶ್ರೀ ತತ್ತರಿಸಿ ಬಿದ್ಲು ಆ ಹೊಡೆತಕ್ಕೆ. ಅಷ್ಟೊತ್ತಿಗೆ ಅಲ್ಲೇ ಇದ್ದ ಕೇಶವ್ ಅವರ ಬಾಡಿಗಾರ್ಡ್ಸ್ ಬಂದು ಸರ್ ಎಂದು ಅವನನ್ನ ತಡೆದು ಕರ್ಕೊಂಡು ಹೋಗ್ತಾರೆ ಅಲ್ಲಿಂದ. ವಿರಾಟ್ ಬ್ಲಡಿ ಬೆಗ್ಗರ್ ಎಂದು ಬೈದು ಅಲ್ಲಿಂದ ಹೋಗ್ತಾನೆ. ಶ್ರೀಗೆ ತುಂಬ ನೋವಾಯಿತು. ದೊಡ್ಡವರ ಮನೆ ಮಕ್ಕಳು ಹೀಗೆ ಅನ್ಸುತ್ತೆ, ಥೂ, ಸ್ವಲ್ಪನೂ ಕರುಣೆ ಅನ್ನೋದೇ ಇಲ್ಲ ಎಂದು ಬೈಕೊಂಡು, ಎಲ್ಲರೂ ಕೇಶವ್ ಥರ ಇರೋಕೆ ಏನ್ ದಾಡಿ ಎಂದು ಬೈಕೊಂಡು ಮತ್ತೊಮ್ಮೆ ಮೆಡಿಸನ್ ತಗೊಂಡು ಹೋಗ್ತಾಳೆ. ವಿರಾಟ್ ತನ್ನ ಅಣ್ಣ ಹತಿಗೆ ಸಾವಿಗೆ ಬಂದಿದ್ದು. ಅದಾದ ಮರುಕ್ಷಣನೇ ಹೊರದೇಶಕ್ಕೆ ಹಾರಿದ್ದ. ಒಂದು ದಿನನೂ ಅಲ್ಲಿ ಉಳಿದೆ. ಈಗ ತನ್ನ ಪ್ರೀತಿಯ ತಂದೆಗೆ ಹೀಗಾಗಿದೆ ಎಂದು ತಿಳಿದು ನೋಡೋಕೆ ಬಂದಿದ್ದ. ತನ್ನ ತಂದೆ ಜೊತೆಯಲ್ಲೇ ಇದ್ದ ವಿರಾಟ್ ಸಂಜೆ ವಾಕ್ಗೆ ಕರ್ಕೊಂಡು ಹೋಗ್ತಿದ್ದ. ಅವರ ಗಾರ್ಡ್ಸ್ನ ತಡೆದು ತಾನೇ ಕರ್ಕೊಂಡು ಹೋಗ್ತಾನೆ.
ಅಲ್ಲಿ ಕಂಡಿದ್ದು ವಾಸುದೇವ್ ಮನೆಯ ಪಕ್ಕದ ಮನೆಯವರು ಶ್ರೀಗಾಗಿ ಊಟ ತಂದಿದ್ರು. ಶ್ರೀ ಬೇಡ ಆಂಟಿ ಎಂದು ಕಣ್ಣೀರುಡುತ್ತಾ, ಇನ್ಯಾವತ್ತೂ ಅಪ್ಪ ನನ್ನ ಜೊತೆ ಮಾತಾಡಲ್ಲ ಎಂದು ಅಳುವ ಹುಡುಗಿಗೆ ಸಮಾಧಾನ ಮಾಡುವ ಕೈಗಳಿಲ್ಲ. ಕೇಶವ್ ಮನದಲ್ಲೇ ಇದ್ದ ಗಿಲ್ಟ್ ಇನ್ನಷ್ಟು ದೊಡ್ಡದಾಯಿತು. ಹೀಗೆ ದಿನ ಹುರುಳಿದಂತೆ ಕೇಶವ್ ಹುಷಾರಾದರು, ವಾಸುದೇವ್ ಹುಷಾರಾಗಲಿಲ್ಲ. ಕೇಶವ್ಗೆ ವಾಸುದೇವ್ ತಮಗಾಗಿ ಜೀವ ಕೊಡುವ ವ್ಯಕ್ತಿಗೆ ತಾನು ಏನು ಮಾಡಿ ಋಣ ತೀರಿಸ್ಕೊಳ್ಳೋದು ಎಂದು ಯೋಚಿಸ್ತಿದ್ರು. ವಾಸುದೇವ್ ನೋಡೋಕ್ಕೆ ಕೇಶವ್ ಹೋಗ್ತಾರೆ. ವಾಸುದೇವ್ ಕಣ್ತುಂಬಿ ಸನ್ನೆ ಮಾಡಿ ತೋರಿಸಿದ್ರು. ಕೇಶವ್ಗೆ ತುಂಬ ಫೀಲ್ ಆಯಿತು. ಅವರ ಕೈಯಲ್ಲಿ ಪೆನ್ನು ಪೇಪರ್ ಕೊಟ್ಟು ಬರೆಯಲು ಹೇಳಿದ್ರು. ವಾಸುದೇವ್, ಸರ್, ನನ್ನ ಕೆಲಸದಿಂದ ತೆಗಿಬೇಡಿ, ತನ್ನ ಮಗಳಿಗಾಗಿ ನಾನು ಕೆಲಸ ಮಾಡಲೇಬೇಕು, ಅವಳ ಮದುವೆ ನನ್ನ ಕನಸು ಎಂದರು. ಕೇಶವ್ಗೆ ಈಗ ಒಂದು ಆಲೋಚನೆ ಬಂತು. ಇದುವರೆಗೂ ಕೇಶವ್ ಅವರಿಗೆ ಒಂದಷ್ಟು ದುಡ್ಡು ಕೊಟ್ಟು ಅವರ ಜೀವನಕ್ಕೆ ಆಸರೆಯಾದರೂ ಏನಾದರೂ ಮಾಡಿಕೊಡ್ಬೇಕು ಎಂದುಕೊಂಡೇ ಇದ್ರು. ಬಟ್ ಈಗ ಇಲ್ಲಿ ವಾಸುದೇವ್ ಹೇಳಿದ ಮಾತು ಅವರ ಆಲೋಚನೆನ ಬದಲಿಸಿತು. ಕೇಶವ್, ನಾನು ಒಂದ ನಿರ್ಧಾರ ಮಾಡಿದ್ದೇನೆ, ನಿನಗೆ ಅದು ಒಪ್ಪಿಗೆಯೋ ಇಲ್ಲೋ ನನಗೆ ಗೊತ್ತಿಲ್ಲ, ಆದರೆ ಒಪ್ಪಿಕೊಳ್ಳಲೇಬೇಕು ಎಂದರು. ವಾಸುದೇವ್ ಏನು ಎನ್ನುವಂತೆ ನೋಡಿದ್ರು. ಕೇಶವ್, ನಿನ್ನ ಮಗಳು ನನ್ನ ಮನೆ ಸೊಸೆ ಆಗಬೇಕು, ಅದಕ್ಕೆ ನಿನ್ನ ಒಪ್ಪಿಗೆ ಇದೆಯಾ ಎಂದರು. ವಾಸುದೇವ್ಗೆ ಶಾಕ್ ಆಯಿತು ಅವ್ರ ಮಾತು ಕೇಳಿ. ಕೇಶವ್ ಅವರಿಗೆ ಫಾರಿನಲ್ಲಿ ಇನ್ನೊಬ್ಬ ಮಗನಿದ್ದಾನೆ ಅನ್ನೋದು ಗೊತ್ತಿತ್ತು, ಬಟ್ ಅವನು ಹೇಗಿದ್ದಾನೆ ಅನ್ನೋದು ಗೊತ್ತಿರಲಿಲ್ಲ. ಕೇಶವ್ ಅವರ ಫೋನ್ ತೆಗೆದು, ಇದು ನನ್ನ ಮಗನ ಫೋಟೋ, ನಿನ್ನ ಮಗಳಿಗೆ ಓಕೆನಾ, ನಿನಗೆ ಒಪ್ಪಿಗೆ ಇದೆಯಾ ಎಂದರು. ವಾಸುದೇವ್ ಅವರಿಗೆ ಏನು ಹೇಳೋದು ಗೊತ್ತಾಗಲಿಲ್ಲ. ಅಷ್ಟು ದೊಡ್ಡ ಮನೆಗೆ ತಮ್ಮ ಮಗಳು ಸೊಸೆ ಆಗೋದು ಸಾಮಾನ್ಯದ ವಿಷಯ ಅಲ್ಲ ಎಂದು ಬೇಡ ಎಂದರು. ಬಟ್ ಕೇಶವ್ ಅವರು ಆಟ ಬಿಡಲಿಲ್ಲ. ಕೊನೆಗೆ ವಾಸುದೇವ್ ಯೋಚಿಸೋಕೆ ಸಮಯ ಕೇಳಿದ್ರು. ಅವತ್ತು ವಾಸುದೇವ್ ಅದೇ ಚಿಂತೆಯಲ್ಲೇ ಇದ್ದಿದ್ದರಿಂದ ಮತ್ತೊಮ್ಮೆ ಅವರಿಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು. ಆಗಲೇ ಶ್ರೀಗೆ ತನ್ನ ತಂದೆಗೆ ಹಾರ್ಟ್ ಅಟ್ಯಾಕ್ ಕೂಡ ಇದೆ ಎಂದು ತಿಳಿಯೋದು. ಶ್ರೀ ತಂದೆ ವಾಸುದೇವ್ಗೆ ತನ್ನ ಜೀವನದ ಮೇಲೆ ಗ್ಯಾರಂಟಿ ಇಲ್ಲ ಎನ್ನೋದು ತಿಳಿದು ನಾನು ಬದುಕಿರುವಾಗಲೇ ಮದುವೆ ಮಾಡಿಸಬೇಕು ಎಂದು ನಿರ್ಧಾರ ಮಾಡಿಕೊಂಡ್ರು. ನೆಕ್ಸ್ಟ್ ಡೇ ತಮ್ಮನ್ನ ನೋಡೋಕೆ ಬಂದ ಕೇಶವ್ ಅವರ ಮಾತಿಗೆ ವಾಸುದೇವ್, ನನ್ನ ಮಗಳು ಶ್ರೀಮಂತಳಲ್ಲ, ನೀವು ಹೇಳಿದಂತೆ ಅವಳು ಗುಣದಲ್ಲಿ ಮಹಾಲಕ್ಷ್ಮಿನೇ, ನಾನು ನಿಮಗೆ ಸರಿಸಮನಾಗಿ ಕೂರೋ ಯೋಗ್ಯತೆ ಇಲ್ಲ ಸರ್, ಬೇರೆ ಯಾವುದಾದ್ರೂ ಹುಡುಗನನ್ನು ತೋರಿಸಿ ಎಂದರು. ಕೇಶವ್ ಅವರ ಮಾತಿಗೆ ಒಪ್ಪದೆ ಎರಡು ಬಾರಿ ನಮ್ಮ ಫ್ಯಾಮಿಲಿಗಾಗಿ ಪ್ರಾಣ ಕೊಡೋಕ್ಕೆ ಮುಂದಾಗಿದ್ಯಾ. ಅದು ಅಲ್ಲದೆ ನಿನ್ನ ಮಗಳು ಅಷ್ಟು ಧೈರ್ಯ ಮಾಡದಿದ್ದರೆ ಇವತ್ತು ಸ್ಟೇಜ್ ಮೇಲೆ ಇದ್ದವರ ಜೊತೆ ಅಷ್ಟು ಅಮಾಯಕ ಪ್ರಾಣಗಳು ಬಲಿಯಾಗ್ತಿದ್ದವು. ಅಂಥ ಹುಡುಗಿ ನಮ್ಮ ಸೊಸೆಯಾಗಿ ಬಂದರೆ ನಮ್ಮನೆ ಬೆಳಗುತ್ತೆ. ಅದು ಅಲ್ಲದೆ ನಮಗಾಗಿ ನೀನು ಎರಡೆರಡು ಬಾರಿ ಪ್ರಾಣ ಕೊಡೋಕ್ಕೆ ಯೋಚಿಸ್ತಿಲ್ಲ. ನನ್ನ ಫ್ಯಾಮಿಲಿ ನಿನ್ನ ಋಣದಲ್ಲಿದೆ. ನಮ್ಮ ಮೊಮ್ಮಕ್ಕಳನ್ನ ಉಳಿಸಿದ್ಯಾ, ಈಗ ನನ್ನ ಉಳಿಸಿದ್ದೀರಾ ನೀವಿಬ್ರು. ಈ ಮನುಷ್ಯನ ಪ್ರಾಣಕ್ಕೆ ಬೆಲೆ ಕಟ್ಟೋಕ್ಕಾಗತ್ತಾ ಎಂದು ನನ್ನ ಮಗನನ್ನು ಒಪ್ಪಿಸೋದು ನನ್ನ ಜವಾಬ್ದಾರಿ. ನೀನು ಚಿಂತೆ ಮಾಡಬೇಡ. ನಿನ್ನ ಮಗಳು ನನ್ನ ಮನೆಯಲ್ಲಿ ಆರಾಮಾಗಿ ಇರ್ತಾಳೆ. ಆ ಮನೆಗೆ ಸೊಸೆಯಾಗಿ ಅಲ್ಲ, ಮಗಳಾಗಿ ಬರ್ತಾಳೆ. ನಿನ್ನ ಮಗಳನ್ನ ನನ್ನ ಮಗಳಾಗಿ ಕಳಿಸ್ಕೊಡು ವಾಸುದೇವ್, ಒಪ್ಪಿಕೋ. ಎಷ್ಟೆಲ್ಲ ಕೇಳದೆ ನಮಗೆ ಕೊಟ್ಟಿದ್ದೀಯ, ಆದರೆ ಈಗ ನಾನು ಬಾಯಿ ಬಿಟ್ಟು ಕೇಳ್ತಿದ್ದೀನಿ, ನಿನ್ನ ಮಗಳನ್ನ ನನ್ನ ಎರಡನೇ ಮಗ ವಿರಾಟ್ಗೆ ಹೆಂಡತಿಯಾಗಿ ಕಳಿಸಿಕೊಡ್ತೀಯಾ ಎಂದರು ವಾಸುದೇವ್ ಅವರ ಕೈ ಹಿಡಿದು. ವಾಸುದೇವ್ಗೆ ಇದೊಂದು ರೀತಿ ಬಿಸಿ ತುಪ್ಪವಾಗಿತ್ತು. ಬೇಡ ಅನ್ನೋಕ್ಕೆ ಅವರು ಆಸೆ ಪಟ್ಟಿದ್ದಲ್ಲ, ಮತ್ತೆ ಬಯಸಿದ್ದಲ್ಲ, ಸ್ವತಃ ಕೇಶವ್ ವರ್ಧನ್ ಅವರೇ ಕೇಳ್ತಿರೋದು. ಬಿಡೋಣ ಅಂದರೆ ತನ್ನ ಜೀವನದ ಮೇಲೆ ಗ್ಯಾರಂಟಿ ಇಲ್ಲ, ಏನು ಮಾಡೋದು ಎಂದು ಯೋಚಿಸಿದರು. ಇದು ಶ್ರೀ ಹ್ಯಾಂಗಲ್ ಕತೆ. ಇನ್ನು ವಿರಾಟ್ ಹ್ಯಾಂಗಲ್ ಕತೆ ಬಾಕಿ ಇದೆ, ಮುಂದೆ ತಿಳಿಯೋಣ. ಎಂದಿನಂತೆ ಈ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.